ಹೇಳ್ತೀನಿ, ಇಲ್ಲಾಂದ್ರೆ ಮಾತಾಡಿ ಏನ್ ಬೇಕಾದ್ರೆ
ಎಲ್ಲ ಕಡೆ ಅದೇ ಮಾಡಿದ್ರೆ ಮತ್ತೆ ಎಂತ ಮಾಡ್ತಾರೆ?
ನೋಡಿ.
ಮೊದಲು ತನಿಖೆಗೆ ಕೇಳಿ.
ಕೇಳ ಕೂಡಪ್ಪ, ನೀ ಈಗ ಬಂದಿ.
ಮಾಡ್ಬೇಕಂತ ಹೊರಟಿದ್ದಾರೆ.
ಏ ಯತೀಂದ್ರ ಕುತ್ಕೊಂಡು, ನಿನ್ಗೆ ಗೊತ್ತಿಲ್ಲ ವಿಷಯ.
ಮಾನ್ಯ ಸಭಾಪತಿಗಳೇ, ಪ್ರಜಾಪ್ರಭುತ್ವವನ್ನು ಕೊಲೆ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಹೋರಿ ಇಲ್ಲಿ ಕೇಳಿ ಕೇಳಿ ಒಂದ್ ನಿಮಿಷ. ನಾ ನಾ ಹೇಳೋ ಮಾಡಿ ಕೇಳ್ತೀನಿ, ಒಂದ್ ನಿಮಿಷ ಬಿಡಿ, ಒಂದ್ ನಿಮಿಷ.
ಹೆಂಗ್ ಕೊಲೆ ಮಾಡೋದು? ಹಿಂಗ್ ಮಾಡ್ತಾ ಇದೀರಲ್ಲ ಹಂಗೆ.
ವೆಂಕಟೇಶ್
ತುರ್ತು ಪರಿಸ್ಥಿತಿ, ತುರ್ತು ಪರಿಸ್ಥಿತಿ ಹೇರಿದವರಿಂದ ಪಾಠ, ಪ್ರಜಾಪ್ರಭುತ್ವದ ಪಾಠ.
ಕರ್ ಕರ್ನಾಟಕ ರಾಜ್ಯ ಕರ್ನಾಟಕ ಇರ ಅಲ್ಲ,
ನಿಮ್ ಪಕ್ಷದೊಳಗೆ ಪ್ರಜಾಪ್ರಭುತ್ವ ತನ್ನಿ ಫಸ್ಟ್.
ನಿಮ್ಮ ಏಜೆಂಟ್ ಅಂತೆ ವರ್ತಿಸ್ತಾ ಇದೆ, ನಿಮ್ಮ ಕೈಗೊಂಬೆಯಾಗಿ ಇಡಿ ವರ್ತಿಸ್ತಾ ಇದೆ ಇವತ್ತು.
ಇವತ್ತು ಕರ್ ಕರ್ನಾಟಕ ರಾಜ್ಯದಲ್ಲಿರುವ ತನಿಖಾ ಸಂಸ್ಥೆಗಳು ಸರಿ ಇಲ್ಲ ಅಂದ್ರೆ ಅದು ಪ್ರಜಾಪ್ರಭುತ್ವದ ಕೊಗ್ಗಲೇನೆ.
ಇವರೇ ಹೇಳ್ರಿ ಅವ್ರಿಗೆ
ಯಾಕೆ ನೀವಿದ್ದಾಗ ಸರಿ ಇತ್ತು, ಈಗ ಸರಿ ಇಲ್ವಾ?
ಏನ್ರಿ ನೋಡಿ, ನಾನು ಹೇಳಕತ್ತೀನಿ ಈಗ. ವೆಂಕಟೇಶ್ ಒಂದ್ ನಿಮಿಷ ಕೇಳಿ. ನೀವು ಪ್ರಸ್ತಾಪ ಮಾಡಿದಿರಿ, ನಾನು ಎಲ್ಲವನ್ನು ವಿಚಾರ ಮಾಡಿ ಕಾನೂನುಗಳನ್ನು ತೆಗೆದು ನಮ್ಮದು ಶಕ್ತ ಕವಿಲ ಕೌಲಿನ ಶಕ್ತರ ಬುಕ್ಕು ನಮ್ಮ ಬುಕ್ಕು ನೋಡಿ ನಾನೇನೊಂದು ರೂಲಿಂಗ್ ಕೊಟ್ಟಿನಿ. ಇದನ್ನು ನಾನು ಏನಂದ್ರೆ ತಿರಸ್ಕಾರ ಮಾಡಿದ್ದೇನೆ. ಇದನ್ನು ಮಾಡಿ ಮಾತಾಡೋಕೆ ಅಲೋ ಇಲ್ಲ, ನಾವು ಒಪ್ಪಂಗಿಲ್ಲ ತೇನ. ನಾ ಹೇಳ್ತೀನಿ, ಒಂದು ನಿಮಿಷ ಒಂದು ನಿಮಿಷ ಕೇಳಿ. ಈಗ ನೀವು ಬೇರೆ ಯಾವ್ದಾರ ಒಂದು ರೂಪದಲ್ಲಿ ಬೇರೆ ಯಾವ್ದಾರ ಕೊಡಿ, ನಾಳೆ ನಾನು ನೋಡ್ತೀನಿ. ಇದ್ರ ಇದ್ರ ಬಗ್ಗೆ ಹೇಳೋದನ್ನ ಇದನ್ನ ಬೇರೆ ರೂಪದಲ್ಲಿ ಬೇರೆ ನೀವು ನಾಳೆ ಕಾನೂನು ಕೊಟ್ರಿ ತ್ರೀ ತರ್ಟಿ ನಾವು ಮಾಡ್ಬೇಕಾಗತ್ತೆ ಒಪ್ಕೊಂಡು.
ಸರ್, ನಾನು ಹೇಳ್ತೀನಿ ಕೇಳಿ. ಕಲ್ಲೇಶ್ ಬಿ ಹೆಚ್ಚುವರಿ ನಿರ್ದೇಶಕರು,
ಅಲ್ಲಲ್ಲ,
ಕಲ್ಲೇಶ ಕಳ್ಳ, ಕಾಂಗ್ರೆಸ್
ಸಮಾಜ ಕಲ್ಯಾಣ ಇಲಾಖೆ, ಇವ್ರನ್ನೇ ಥ್ರೆಟನ್ ಮಾಡಿದ್ದಾರೆ.
ಅದ್ರ ಬಗ್ಗೆ ಬೇಡ ಬೇಡ,
ಕುಬಾಪೌಸಿಂದ ನಾಟಕ ಮಂಡಳಿಯ ಕಳ್ಳ
ನಾವು ಕಲಿಯೋ ಅವಕಾಶ ಕೊಡಬೇಕು.
ಕಲ್ಲೇಶ ಕಳ್ಳ. ಕಾಂಗ್ರೆಸ್ ರಕ್ಷಣೆ ಮಾಡ್ತಾ ಇದೆ.
ನೀವು ಕೊಡಿ, ಬೇರೆ ರೀತಿ ಕೊಡಿ, ಬೇರೆ ರೀತಿ ಕೊಡಿ.
ಕಳ್ಳ ಕಲ್ಲೇಶ್ ಕಾಂಗ್ರೆಸ್ ರಕ್ಷಣೆ ಮಾಡ್ತಾ ಇದೆ.
ಸಭಾನಾಯಕರೇ
ಕಳ್ಳ ಕಳ್ಳ ಕಲ್ಲೇಶ್ ಕಾಂಗ್ರೆಸ್ ರಕ್ಷಣೆ ಮಾಡ್ತಾ ಇದೆ.
ಸಭಾನಾಯಕರೇ ಬೇರೆ ರೀತಿ ಕೊಡ್ರಿ.
ಅವ್ರು ಬಲವಂತ ಮಾಡ್ದಾಗೆಲ್ಲ ಹೇಳಿಕೆಗಳು ಕೊಡ್ಬೇಕಾ?
ಈಗಲೇ ಸಸ್ಪೆಂಡ್ ಆದವನು ಹಿಂದೆನೆ ಸಸ್ಪೆಂಡ್ ಆಗಿರೋನು ಕಲ್ಲೇಶ್ ಕಳ್ಳ.
ಅವ್ರು ಬಲವಂತ ಮಾಡಿ ಬಲವಂತವಾಗಿ ಹೇಳಿಕೆಗಳೆಲ್ಲ
ಅವನ್ ವಕಾಲತ್ ವಹಿಸಿ,
ಅಲ್ಲ, ನೀವು ಬೇರೆ ಯಾವ್ದಾರು ಕೊಡಂತ ಹೇಳ್ತೀವಿ, ಹೇಳ್ಬೇಕು
ಒಪ್ಕೋಬೇಕಾ?
ಅವನ್ ಪರವಾಗಿ ವಕಾಲತ್ ವಹಿಸಿ ನಿಮ್ಮಾನ ಮರ್ಯಾದೆ ಕಳ್ಕೊತಾ ಇದ್ದೀರಲ್ಲ ನೀವು.
ಬೇರೆ ಅದು ಬೇರೆ ಏನಾದ್ರು
ಅವನಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಿ.
ಯಾವ ಕಡೆ ತಗೊಳ್ಬಾರ್ದು, ಯಾವ ಕಡೆ ತಗೊಳ್ಬಾರ್ದು.
ಇಡಿ ಇಡಿ ಬಗ್ಗೆ ನಿಮಗೆ ಯಾಕೆ ಇಷ್ಟೊಂದು ಕಾಳಜಿ?
ಕೇಳ್ರಿ, ನಾ ಹೇಳಿ ಕೇಳ್ರಿ, ನಾ ಹೇಳಿ ಕೇಳ್ರಿ ಒಂದ್ ನಿಮಿಷ.
ಮೂಡ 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 ವಿಷಯ ಚರ್ಚೆಗೆ ಬರಬಾರ್ದು ಅಂತ ನಾಟಕ ಇದು. ಮೂಡ ವಿಷಯ ಚರ್ಚೆಗೆ ಹೋದ್ರೆ ಮಾನ ಮರ್ಯಾದೆ ಹರಾಜಾಗುತ್ತೆ ಅಂತ ನಾಟಕ ಇದು. ಮೂಡ ವಿಷಯ ಚರ್ಚೆಗೆ ಬಂದ್ರೆ ಮಾನ ಮರ್ಯಾದೆ ಹರಾಜಾಗುತ್ತೆ ಅಂತ ನಾಟಕ ಆಡ್ತಿದ್ದಾರೆ ಇವರು.
ಸಭಾನಾಯಕರೇ ಸಭಾನಾಯಕರೇ ನಾ ಹೇಳೋದು ಕೇಳಿ ನೋಡಿ, ನಾ ಹೇಳೋದು.